ನಕಲಿ ದಾಖಲೆ ಸೃಷ್ಟಿಸಿ ಭೂ ಕಬಳಿಕೆ ಮಾಡಿದವರ ವಿರುದ್ಧ ಕೋಲಾರ್ ಸಂದೇಶ್ ಬೃಹತ್ ಪ್ರತಿಭಟನೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯ ಅಧ್ಯಕ್ಷ ಸಂದೇಶ್ ರವರು ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಚಿಂತಾಮಣಿ ತಾಲೂಕಿನ ಕುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುರುಬೂರು ಗ್ರಾಮದಲ್ಲಿ ಸಾಬನ್ ಸಾಬಿ ಬಿನ್ ಇಬ್ರಾಹಿಂ ಸಾಬಿರವರ ಸರ್ವೆ ನಂಬರ್ ನೂರ ಇಪ್ಪತ್ತೇಳು ಬಾರ್ ಪಿ ಮೂವತ್ತೇಳು ಎರಡು ಎಕರೆ ಜಮೀನು ಹೊಂದಿದ್ದು, ಸರ್ವೆ ನಂಬರ್ಗೆ ಸಂಬಂಧಿಸಿದ ಎಲ್ಲ ದಾಖಲೆ ಇದ್ರೂ ಸಹ ಕೃಷ್ಣಪ್ಪ ಎಂಬ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಮತ್ತೆ ಎರಡು ಸಾವಿರದ ಹನ್ನೊಂದು ಹನ್ನೆರಡು, ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಸದರಿ ಜಮೀನನ್ನ ರೀಗ್ರಾಂಟ್ ಮಾಡಿಕೊಂಡು ಈ ಎರಡು ಜಮೀನಿನ ಸರ್ವೆ ನಂಬರ್ಗಳು ಒಂದೇ ಆಗಿದ್ದು ಸಬ್ ಬೇರೆ ಆಗಿರುವುದರಿಂದ ಕೃಷ್ಣಪ್ಪ ಎಂಬುವವರು ಇದುವರೆಗೂ ಜಮೀನು ಮಂಜೂರು ಆಗಿರುವುದಿಲ್ಲ. ಹಾಗಾಗಿ ಕೃಷ್ಣಪ್ಪ ಎಂಬುವವರು ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ಇದಕ್ಕೆ ಕಂದಾಯ ಅಧಿಕಾರಿಗಳು, ಕೆಲವೊಂದು ಪೊಲೀಸ್ ಅಧಿಕಾರಿಗಳು ಭೂಗಳ್ಳನ ಜೊತೆ ಕೈಜೋಡಿಸಿ ಕೃಷ್ಣಪ್ಪ ಅಮಾಯಕರ ಮೇಲೆ ರೌಡಿಗಳನ್ನ ಬಿಟ್ಟು ರೌಡಿಸಂ ಮಾಡಿಸಿ ಬೆದರಿಕೆ ಹಾಕಿರುತ್ತಾರೆ. ಹಾಗಾಗಿ ಈ ಕೃಷ್ಣಪ್ಪ ಮತ್ತು ಭೂ ಕಂದಾಯ ಅಧಿಕಾರಿಗಳು ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ನಂದಿನಿ ಕರ್ನಾಟಕ ಕಾರ್ಮಿಕರ ರೈತ ಸಂಘದ ಮಹಿಳಾ ರಾಜ್ಯ ಅಧ್ಯಕ್ಷರು ಸಿಕಲ್ ಶಿವಣ್ಣ, ನರಸಿಂಹಮೂರ್ತಿ, ನರ್ಮಾಕಲಹಳ್ಳಿ ನರಸಿಂಹಮೂರ್ತಿ, ಹೆಬ್ಬಾರಿ ಮುನಿಯಪ್ಪ, ಯರ್ರಪ್ಪ, ಮಾಹಿತಿ ಹಕ್ಕು ತಾಲೂಕು ಅಧ್ಯಕ್ಷರು ಕುರುಬೂರು ಶಿವಣ್ಣ, ಕುರುಬೂರು ಗ್ರಾಮದ ಶಶಿ, ಗೌಸ್ ಪಾಷಾ ಬಾಬು ಉಪಸ್ಥಿತರಿದ್ದರು. ವರದಿ ನವೀನ್ ಕಿರಣ್, ಚಿಂತಾಮಣಿ.
ಇದಕ್ಕೆ ಮುಖ್ಯವಾದಂಥ ಕಾರಣ ಏನಂದರೆ, ನಮ್ಮ ಚಿಂತಾಮಣಿ ತಾಲೂಕು ಕುರುಬೂರು ಗ್ರಾಮ. ಕುರುಬೂರು ಗ್ರಾಮದಲ್ಲಿ ನೋಡಿ, ನಮ್ಮ ವೇದಿಕೆ ಮೇಲೆ ಕೂತ್ಕೊಂಡಿದ್ದಾರೆ ಸಬ್ಬಾನ್ ಸಾಬಿ ಬಿನ್ ಇಬ್ರಾಹಿಂ ಸಾಬಿ ಅಂತ ಜಮೀನು ಓನರ್ಸ್. ಅವ್ರಿಗೆ ಸಂಬಂಧಪಟ್ಟವರು ಇಲ್ಲಿ ನಮ್ಮ ಈ ಒಂದು ಪತ್ರಿಕಾಗೋಷ್ಠಿಯಲ್ಲೇ ಕೂತ್ಕೊಂಡಿದ್ದಾರೆ. ಇವ್ರದ್ದು ಸರ್ವೆ ನಂಬರ್ ನೂರ ಇಪ್ಪತ್ತೇಳು ಪಿ ತರ್ಟಿ ಸೆವೆನ್. ಇಲ್ಲಿ ಎರಡು ಎಕರೆ ಜಮೀನು ಇದೆ, ಎರಡು ಎಕರೆ ಜಮೀನು. ಇದಕ್ಕೆ ಸಂಬಂಧಪಟ್ಟಂಗೆ ಸಾಗುವಳಿ ಚೀಟಿ ಆಗ್ಬೋದು, ಪಾಣಿ ಆಗ್ಬೋದು, ಮುಟೇಷನ್ ಆಗ್ಬೋದು, ಸರ್ವೆ ಸ್ಕೆಚ್ ಆಗ್ಬೋದು, ಪ್ರತಿಯೊಂದು ಇವ್ರ ಹೆಸರಲ್ಲಿ ದಾಖಲೆಗಳಿರ್ತಿತ್ತು. ಇದನ್ನೇನು ಮಾಡ್ತಾರೆ, ಕೃಷ್ಣಪ್ಪ ಅನ್ನೋ ಒಬ್ಬ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ, ಅದಕ್ಕೆ ಹಿಂದೆ ಕೃಷ್ಣಪ್ಪನಿಗೆ ಯಾವುದೇ ಕಾರಣಕ್ಕೂ ಜಮೀನು ಮಂಜೂರಾಗಲ್ಲ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಕಲಿ ಪಾಣಿ ಸೃಷ್ಟಿ ಮಾಡ್ಕೊಂತಾನೆ. ಒಂದೇ ಒಂದು ನಕಲಿ ಪಾಣಿ ಸೃಷ್ಟಿ ಮಾಡಿಕೊಂಡು ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕು ಅಂದ್ರೆ ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕರಲ್ಲಿ ಮತ್ತೆ ಜಮೀನನ್ನ ರೀಗ್ರಾಂಟ್ ಮಾಡ್ಕೊಂತಾನೆ. ಎಲ್ಲಾದ್ರೂ ಮಾಡ್ಕೊಳ್ಳಿ, ಈಗ ನಕಲಿ ದಾಖಲೆ ಸೃಷ್ಟಿ ಮಾಡೋನೆ. ಈಗ ನಾವು ಬಂದಿದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಕ್ರಿಮಿನಲ್ ಕೇಸ್ ಮಾಡ್ಸೇ ಮಾಡಿಸ್ತೀವಿ, ಅರೆಸ್ಟ್ ಮಾಡಿ ಜೈಲು ಕಳಿಸೇ ಕಳಿಸ್ತೀವಿ, ಅದ್ರಲ್ಲಿ ಎರಡು ಮಾತಿಲ್ಲ. ಈಗ ನಾನು ಹೇಳೋಂಥದ್ದು ಏನಂದ್ರೆ, ಇದು ಸರ್ವೆ ನಂಬರ್ ನೂರ ಇಪ್ಪತ್ತೇಳು, ಇದೂ ಸರ್ವೆ ನಂಬರು ನೂರ ಇಪ್ಪತ್ತೇಳೇ. ಆದ್ರೆ ಇದು ಸಬ್ಬು ಬಂದು ಪಿ ಸಿಕ್ಸ್ಟಿ ನೈನ್.
ಪಿ ಸಿಕ್ಸ್ಟಿ ನೈನ್ ಎರಡು ಎಕರೆ ಜಮೀನು, ಇದು ಸಬ್ ಬಂದು ಪಿ ತರ್ಟಿ ಸೆವೆನ್. ಈ ಎರಡೂ ಜಮೀನುಗಳು ಈ ಕೃಷ್ಣಪ್ಪ ಅನ್ನೋನು, ಈ ನಕಲಿ ದಾಖಲೆ ಸೃಷ್ಟಿ ಮಾಡ್ಕೊಂಡಿರುವಂಥ ವ್ಯಕ್ತಿಗೆ ಇಲ್ಲಿ ತನಕ ಜಮೀನಿಲ್ಲ, ಇಲ್ಲಿ ತನಕ ಜಮೀನಿಲ್ಲ, ಯಾವುದೇ ಪೊಸಿಷನ್ ತೋರಿಸಿರಲ್ಲ, ಇಲ್ಲ ಅವನ ಹೆಸರಲ್ಲಿ ಯಾವುದೇ ಸರ್ವೆ ಸ್ಕೆಚ್ ಇರಲ್ಲ, ಯಾವುದೇ ಸರ್ವೆ ದಾಖಲೆಗಳು ಅವನ ಹೆಸರಲ್ಲಿ ಇರೋದಲ್ಲ. ಯಾಕಂದ್ರೆ ನಕಲಿ ಪಾಣಿ ಮಾಡ್ಕೊಂಡಿರೋದ್ರಿಂದ. ನಮಗೆ ಚಿಂತಾಮಣಿ ತಾಲೂಕಲ್ಲಿ ಏನಾಗಿದೆ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಒಂದಷ್ಟು ಕಂದಾಯ ಅಧಿಕಾರಿಗಳು ಮತ್ತೆ ಪೊಲೀಸ್ ಅಧಿಕಾರಿಗಳು ಈ ಕೃಷ್ಣಪ್ಪ ಅನ್ನುವಂಥ ಒಬ್ಬ ಭೂಗಳ್ಳನ ಜೊತೆ ಕೈ ಜೋಡಿಸಿ ಶಾಮೀಲಾಗಿ ಇವರು ಪಾಪ ಅವತ್ತಿಂದ ಬೆಳೆ ಬೆಳ್ಕೊಂಡ್ ಬರ್ತಾ ಇರೋಂಥ ಜಮೀನನ್ನ ಏಕಾಏಕಿ ಕೃಷ್ಣಪ್ಪ ಮತ್ತೆ ಅವರ ಸಹಚರರು ಗೂಂಡಾಗಳು ಬಂದು ಅಟ್ ಎ ಟೈಮ್ ಮರಗಳೆಲ್ಲ ಕಳ್ತನ ಮಾಡ್ತಾರೆ. ಅಂದ್ರೆ ಸರ್ಕಾರದಿಂದ ನಮ್ಗೆ ಸ್ಟೇ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸ್ಟೇ ಇರೋಂಥದ್ದು ನೋಡಿ, ಈ ಸರ್ವೆ ನಂಬರ್ ಪಿ ಸಿಕ್ಸ್ಟಿ ನೈನ್ಗೆ ಸರ್ವೆ ನಂಬರ್ ನೂರ ಇಪ್ಪತ್ತೇಳು ಪಿ ಸಿಕ್ಸ್ಟಿ ನೈನ್ ಸ್ಟೇ ಇರೋಂಥದ್ದು. ಆದರೆ ಇವ್ರು ಬಂದು ಜಮೀನು ಬೆಳೆ ಬೆಳೆ ಬೆಳೆದಿರೋಂಥ ಜಮೀನು ಕಟ್ ಮಾಡೋ ಅಂಥದ್ದು ಸರ್ವೆ ನಂಬರ್ ಪಿ ತರ್ಟಿ ಸೆವೆನಲ್ಲಿ. ಈ ಜಮೀನಲ್ಲಿ ಬೆಳೆ ಬೆಳೆದಿರೋಂಥ ಜಮೀನನ್ನ ಈ ಜಮೀನನ್ನ ಅವರು ಅಕ್ರಮವಾಗಿ ದಬ್ಬಾಳಿಕೆ ಮಾಡಿಕೊಂಡು ಈ ಜಮೀನಿಗೆ ಎಂಟ್ರಿ ಆಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವ್ ಹೇಳೋಂಥದ್ದೇನೆಂದ್ರೆ, ಅವ್ರಿಗೆ ಶಕ್ತಿನೇ ಇಲ್ದಿರ ಇರೋಂಥ ಜನ, ಬಲ ಇಲ್ಲ. ಈ ಕೃಷ್ಣಪ್ಪ ಅನ್ನೋನ ಹತ್ರ ರೌಡಿಗಳಿದ್ದಾರೆ, ಕಂದಾಯ ಅಧಿಕಾರಿಗಳು ಅಂದ್ರೆ ಏನು ತಹಸೀಲ್ದಾರ್, ಆರ್ I, V A ಇವರೆಲ್ಲ ಏನಿದ್ದಾರೆ ದುಡ್ಡಿಗೆಲ್ಲ ಶಾಮೀಲಾಗಿದ್ದಾರೆ. ಜೊತೆಗೆ ಪೊಲೀಸ್ ಸಿಬ್ಬಂದಿಗಳು ಕೂಡ ಜಾಸ್ತಿ ಜನ ಈ ಕೃಷ್ಣಪ್ಪನ ಪರವಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾನೇನ್ ಹೇಳ್ತೀನಿ, ಮುಂದಿನ ದಿನಗಳಲ್ಲಿ ಈಗಲೂ ಪ್ರೆಸೆಂಟ್ ಇವರೇ ಪಾಣಿ ಮುಟೇಷನ್ ಮತ್ತೆ ಪೊಸಿಷನ್ ಅಲ್ಲೂ ಕೂಡ ಇವರೇ ಇದ್ದಾರೆ, ಬಿಟ್ಟಿಲ್ಲ, ಅವ್ರ ಪೊಸಿಷನ್ ಬರೋದು ಬಿಟ್ಟಿಲ್ಲ. ಇವರು ಮುಂದಿನ ದಿನಗಳಲ್ಲಿ ಇವರು ವಿಚಾರವಾಗಿ ಏನಾದರೂ ಕೃಷ್ಣಪ್ಪ ಅನ್ನೋರು ಏನಾದರೂ ಬಂದಿದ್ದಾರೆ ಅಂದ್ರೆ ನಾವು ಚಿಂತಾಮಣಿ ನಗರದಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ ಅಂಬೇಡ್ಕರ್ ಸೇವಾ ಸಮಿತಿಯಿಂದ. ಮತ್ತೆ ನೀವೇನು ಸರ್ವೆ ಅಧಿಕಾರಿಗಳೇನು ನೀವು ಇದ್ದೀರಾ, ಮತ್ತೆ ತಾಲೂಕು ತಹಸೀಲ್ದಾರ್ ಅವರಾಗ್ಬೋದು, ಆರ್ I ಆಗ್ಬೋದು, ವಿ ಆಗ್ಬೋದು, ನೀವೇನಿದ್ದೀರಾ, ನೀವು ದಯವಿಟ್ಟು ಈ ಕೂಡಲೇ ಎಲ್ಲ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಈ ಕೃಷ್ಣಪ್ಪ ಅನ್ನೋರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು. ಯಾಕಂದ್ರೆ ಭೂಗಳರು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ನಿಜವಾದ ರೈತರು ಪಾಪ ನೋಡಿ, ಇವರು ನಿಜವಾದ ರೈತರು, ಇಂಥವ್ರು ತೊಂದರೆ ಕೊಡೋ ಅಂತದ್ದು ನಡೀತಾ ಇದೆ. ಈ ಕೂಡಲೇ ಕೃಷ್ಣಪ್ಪನವ್ರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಪರಿಶೀಲನೆ ಮಾಡಿ ನೀವು ನೋಡಿ, ಈ ದಾಖಲೆಗಳೇನೇನಿದೆ ಇದೆಲ್ಲ ಪರಿಶೀಲನೆ ಮಾಡಿ ಕ್ರಿಮಿನಲ್ ಕೇಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಪೊಲೀಸ್ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಅಧಿಕಾರಿಗಳಿಗೆ ಈ ವಿಡಿಯೋ ತಲುಪಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸರ್ ಕೃಷ್ಣ
ಒಕ್ಕಲಿಗ ಬೈ ಸಮುದಾಯ ಅವರು, ಒಕ್ಕಲಿಗ ಬೈ ಕ್ಯಾಸ್ಟ್, ಕುರುಬೂರು ಕ್ರಾಸಲ್ಲಿ ಕುರುಬರೇ ಬ್ರಾಹ್ಮಣ.
ಸೊ ಇವಾಗ ಕೃಷ್ಣ
ಅವನ ಹೆಸರಲ್ಲಿ ಪಾಣಿ ಬರುತ್ತೆ, ಅದು ಸ್ವಲ್ಪ ಬೇರೆ.
ಕೃಷ್ಣಪ್ಪ ಅವ್ರಿಗೆ ಇವಾಗ ಅಧಿಕಾರಿಗಳು ಏನೋ ಅವ್ರ ಕಡೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಈಗ.
ಕಂದಾಯ ಅಧಿಕಾರಿಗಳು, ಪೊಲೀಸ್ನವರು, ಸಂಬಂಧಪಟ್ಟಂತ ಪ್ರತಿಯೊಬ್ಬರು ಅವ್ರಿಗೆ support. Survey report, survey sketch ಎಲ್ಲ ದಾಖಲೆಗಳು ಡಾಕ್ಯುಮೆಂಟ್ರಿ ಪ್ರಕಾರ ಮತ್ತೆ ಪೊಸಿಷನ್ ಪ್ರಕಾರ ಪಾಪ ಇವ್ರಿದೆ. ಇಂಥ ಬಡವರಿಗೆ ಈ ದುಡ್ಡಿರೋ ಅಂಥವ್ರು ನಕಲಿ ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು ಮಾಡೋ ಅಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗೆ ಪೊಲೀಸ್ ಅಧಿಕಾರಿಗಳು ನಾವು ಮಾತಾಡ್ತೀವಿ. ಉಮೇಶ್ ಸರ್ ಇದ್ದಾರೆ, ಡಿ ವೈ ಎಸ್ ಪಿ ಅವರು ಅವರೇ ಇದ್ದಾರೆ. ಏನೋ ಅಲ್ಲ ಮುರಳಿ ಸರ್, ಮುರಳಿ ಸರ್ ಇದ್ದಾರೆ. ತುಂಬಾ ಒಳ್ಳೆಯವರು, ಎಲ್ಲ ಕೆಲಸಗಳು ನಡೆಯುತ್ತೆ. ಅಕಸ್ಮಾತ್ ನಡೆದಿಲ್ಲ ಅಂತ ಪಕ್ಷದಲ್ಲಿ ಚಿಂತಾಮಣಿ ನಗರದಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮಾಡ್ತೀವಿ.
ಇವಾಗ.
ಇವರೇ ಇದ್ದಾರೆ.
ಸರ್, ಈಗ ಇವ್ರ ಹೆಸರಲ್ಲಿ ಪ್ರೆಸೆಂಟ್
ಯಾವ ರೀತಿ ಅಂದ್ರೆ ದುಡ್ಡು ಅಷ್ಟೇ, ದುಡ್ಡು
ಸರ್, ಸಾಧ್ಯ ಸರ್ವೆ ಅನ್ನೋರು ಪಾಣಿ.
ಎಲ್ಲರಿಗೂ ಅರ್ಜಿಗಳೋಗಿದೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವಂಥ ವ್ಯಕ್ತಿಗಳು ನಾವಲ್ಲ. ನಾವೇನು ಅಂತ ಹೇಳ್ಬಿಟ್ಟು ಈ ಕೇಸಲ್ಲಿ ತೋರಿಸ್ತೀವಿ ಚಿಂತಾಮಣಿ. Thank you.
Sir, ಇವಾಗ ಅವರು.
ಇವತ್ತಿಂದ ತಗೊಂತೀನಿ ಅಂದ್ರೆ ಕಾನೂನು ಆತ್ಮಕವಾಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ನಕಲಿ ಪಾಣಿ ಕ್ರಿಯೇಟ್ ಮಾಡಿರೋದಕ್ಕೆ ಸಂಬಂಧಪಟ್ಟಂಗೆ ಕ್ರಿಮಿನಲ್ ಕೇಸ್ ಮಾಡಿಸಿ ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ತೀವಿ.
ಇದ್ದಾರಾ?
ಸರ್, ಬೇಕಾದಷ್ಟು ಜನ ಇದ್ದಾರೆ ಸರ್. ಏನಾಗ್ಬಿಟ್ಟಿದೆ ಇಲ್ಲಿ, ಅದೇನೋ ಹೇಳ್ತಾರಲ್ಲ ಹಂಗೆ ಈ ಭೂಗಳು ಇಲ್ದಿರ ಇದ್ರೆ ಪಾಪ ಈ ಕಂದಾಯ ಅಧಿಕಾರಿಗಳು ದಿನ ಹೋಗಲ್ಲ ಅಲ್ವಾ? ಇವಾಗ ಇವ್ರೇನಾರು ಹೋದ್ರೆ ಟ್ಯಾಕ್ಸು ಮತ್ತೆ ಏನಾದ್ರು ಜಮೀನಿಗೆ ಸಂಬಂಧಪಟ್ಟಂಗೆ ಏನಾದ್ರು ಕಟ್ಟಬೇಕಾದ್ರೆ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ಗೂಗಲ್ ಏನ್ ಮಾಡ್ತಾರೆ, ಒಂದು ನಕಲಿ ಪಾಣಿ ಮಾಡ್ಕೊಡೋಣ ಹತ್ತು ಲಕ್ಷ ಕೊಡ್ತೀನಿ ಅಂತ ಅಲ್ವಾ? ಇವರಿಲ್ಲ ಅಂದ್ರೆ ಪಾಪ ಅವ್ರಿಗೆ ದಿನಕ್ಕೆ ಹೋಗಲ್ಲ. ಇದಾರಣ್ಣ, ಬಟ್ ನಮ್ ಗಮನಕ್ಕೆ ಬಂದ್ರೆ ಸುಮ್ಮನೆ ಬಿಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಆ ರೀತಿಯಲ್ಲಿ ಏನಾದ್ರು ಹೋರಾಟ ಮಾಡ್ತೀರಾ ಸರ್ ಏನಾದ್ರು?
ಭೂಕಳ್ಳರ ವಿರುದ್ಧ ಏನಾದರೂ ಹೋರಾಟ ಮಾಡ್ತೀರಾ
ಹಂಡ್ರೆಡ್ ಪರ್ಸೆಂಟ್. ಈಗ ಈ ವಿಚಾರದಲ್ಲಿ ನೋಡಿ, ಈಗ ನಾನು ಹೇಳೋಂಥದ್ದು ಏನಂದ್ರೆ ಪೊಲೀಸ್ ಇಲಾಖೆ ಅವರು ಪೊಲೀಸ್ ಇಲಾಖೆ ಅವರು ಸಪೋರ್ಟ್ ಮಾಡಿಲ್ಲ. ಆಮೇಲೆ ಪೊಲೀಸ್ ಇಲಾಖೆ ಯಾರು ಪೊಸಿಷನ್ ಇದ್ದಾರೆ ದಾಖಲೆಗಳನ್ನೆಲ್ಲ ಪರಿಶೀಲಿಸಿ ಸಪೋರ್ಟ್ ಮಾಡ್ಬೇಕಾಗಿತ್ತು. ಅವ್ರು ಬಂದು ಪೊಲೀಸ್ನವರೇ ಹೇಳಿದ್ದಾರೆ, ಅದಕ್ಕೆ ನಾವು ಮರ ಕಡಿತಾ ಇದೀವಿ ಅಂತ ಬಿಟ್ಟು ಮರಗಳೆಲ್ಲ ಕಟ್ಟಿಸಾಕ ಪೊಲೀಸ್ನವ್ರ ಮೇಲೆ ಹೇಳ್ಬಿಟ್ಟು ಮರಗಳು ಕಟ್ ಮಾಡವ್ರೆ ಕೃಷ್ಣಪ್ಪ ಅನ್ನೋರು. ಯಾವುದೇ ರೆಸ್ಪಾನ್ಸ್ ಇಲ್ಲ. ಅಲ್ಲಿಗೇನು ಅದು ಏನು ಮುನ್ಸೂಚನೆ ಏನಣ್ಣ?
ಸರ್? ಮುಂದಿನ ದಿನಗಳಲ್ಲಿ ಇಂಥವ್ರ ವಿರುದ್ಧ ಏನಾದರೂ ಹೋರಾಟ ಮಾಡ್ತೀರಾ?
ಇವಾಗ ಅದಕ್ಕೆ ಮಾಡೋದಕ್ಕೆ ಕರೀತಿರೋದು ಪ್ರೆಸ್ ಮೀಟ್. ನಾನು ಇನ್ನೊಂದು ಹತ್ತು ದಿನದಲ್ಲೇ ಟೈಮು.
ಹ್ಮ್.
ಇವ್ರು ಕಾಂಪೌಂಡ್ ಹಾಕೊಂತಾರೆ, ಅವ್ರ ಕಾಂಪೌಂಡ್ ಅಡ್ಡ ಹಾಕಿದ್ರೆ ದೊಡ್ಡ ಹೋರಾಟ ನಡೀತದೆ ಚಿಂತಾಮಣಿ ನಗರದಲ್ಲಿ.